ನನ್ ಎಕ್ಕಡ ಅಂತ ಹೇಳಲ್ಲ, ಬಿಗ್ ಬಾಸ್ ಆಟಕ್ಕೆ ನನ್ನ ಕರ್ಕೊಳ್ಳಿ ಎಂದು ಅಂಗಲಾಚಿ ಬೇಡಿಕೊಂಡ ಹುಚ್ಚ ವೆಂಕಟ್. ಮಾತೆತ್ತಿದ್ರೆ ಸಾಕು ನನ್ ಎಕ್ಕಡ ನನ್ ಎಕ್ಕಡ ಎನ್ನುತ್ತಾ ಸಿಕ್ಕ ಸಿಕ್ಕವರ ಜೊತೆ ರಂಪ ರಾಮಾಯಣ ಮಾಡಿಕೊಳ್ತಿದ್ದ ಹುಚ್ಚ ವೆಂಕಟ್ ಬಗ್ಗೆ ಅನೇಕರಲ್ಲಿ ಅನೇಕ ರೀತಿಯ ಅಭಿಪ್ರಾಯಗಳಿವೆ. ಅದು ಏನೇ ಇರಲಿ, ವೆಂಕಟ್ ನಿಜಕ್ಕೂ ಗಂಭೀರ ಸ್ವಭಾವದ ಮನುಷ್ಯ. ನಿಜ, ಇವರು ನಿರ್ಮಿಸಿ ನಿರ್ದೇಶಿಸಿ ನಟಿಸಿದ ಸಿನಿಮಾಗಳಲ್ಲಿ ಯಾವುದೂ ಲಾಭ ಮಾಡಿಲ್ಲ. ಆದರೆ ವೆಂಕಟ್ ಯಾರಿಗೂ ಮೋಸವನ್ನೂ ಮಾಡಿಲ್ಲ. ಸಿನಿಮಾಗೆ ಕಾರ್ಯನಿರ್ವಹಿಸಿದ ಪ್ರತಿಯೊಬ್ಬರಿಗೂ ಮುಂಗಡವಾಗಿ ಹಣವನ್ನ ಕೊಟ್ಟು ಕೆಲಸ ಮಾಡಿಸಿಕೊಳ್ಳುವ ಗುಣ ವೆಂಕಟ್ ಅವರದ್ದು. ಇಂತಹ ವೆಂಕಟ್ ಈಗ ಕಿಚ್ಚ ಸುದೀಪ್ ಅವರಲ್ಲಿ ಮನವಿಯೊಂದನ್ನ ಮಾಡಿಕೊಂಡಿದ್ದಾರೆ. ಪ್ಲೀಸ್ ಬಿಗ್ ಬಾಸ್ ಮನೆಗೆ ನನ್ನನ್ನ ಕರ್ಕೊಳ್ಳಿ ಎಂದಿದ್ದಾರೆ. ಹೌದು, ವಿಡಿಯೋ ಮೂಲಕ ಮನವಿಯನ್ನ ಮಾಡಿಕೊಂಡಿರುವ ಹುಚ್ಚ ವೆಂಕಟ್ ಬಿಗ್ ಬಾಸ್ನಲ್ಲಿ ಭಾಗಿಯಾಗಲು ನನಗೊಂದು ಅವಕಾಶ ಕೊಡಿ, ಒಂದು ದಿನಕ್ಕೆ ಒಂದು ದಿನಕ್ಕೆ ಕರೆದ್ರೂ ಓಕೆ, ಒಂದು ವಾರಕ್ಕೆ ಕರೆದ್ರೂ ಓಕೆ, ನೀವು ಬಿಗ್ ಬಾಸ್ ಮನೆಯಲ್ಲಿ ಮೂರು ತಿಂಗಳಿರಬೇಕು ಅಂದ್ರೂ ಕೂಡ ನಾನು ಬರ್ತೇನೆ ಎಂದು ಹೇಳಿದ್ದಾರೆ. ಎಲ್ಲರೂ ನನ್ನನ್ನು ಬಿಗ್ ಬಾಸ್ ಹುಚ್ಚ ವೆಂಕಟ್ ಎಂದೇ ಕರೀತಾರೆ. ಬಿಗ್ ಬಾಸ್ ಶೋ ಬರ್ತಿದೆ ಎಂದು ಗೊತ್ತಾದಾಗ ಎಲ್ಲರಲ್ಲೂ ನೀವು ಹೋಗಲ್ವಾ ನೀವು ಹೋಗಲ್ವಾ ಅಂತ ಕೇಳ್ತಿದ್ದಾರೆ ಎಂದಿರುವ ಹುಚ್ಚ ವೆಂಕಟ್ ಸುದೀಪ್ ಅವರಿಗೆ ರಿಕ್ವೆಸ್ಟ್, ಒಂದು ಅವಕಾಶ ಕೊಡಿ, ನೀವು ಮನಸ್ಸು ಮಾಡಿದರೆ ಆಗುತ್ತೆ, ಕೊನೆ ಪಕ್ಷ ಫೈನಲ್ಗಾದರೂ ಕರೆಯಿರಿ ಎಂದು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಮುಂದುವರೆದು ನಾನು ಯಾವುದೇ ರೀತಿಯ ಗಲಾಟೆ ಮಾಡಲ್ಲ, ಎಲ್ಲ ಟಾಸ್ಕ್ಗಳನ್ನು ಮಾಡುತ್ತೇನೆ ಎಂದು ಭರವಸೆಯನ್ನು ಕೂಡ ಹುಚ್ಚ ಭರವಸೆಯನ್ನು ಕೂಡ ಹುಚ್ಚ ವೆಂಕಟ್ ನೀಡಿದ್ದಾರೆ. ಹುಚ್ಚ ವೆಂಕಟ್ ಅವರ ಈ ಮನವಿಗೆ ತರತರಹದ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಿವೆ. ಒಬ್ಬರು ಅವಕಾಶ ಸಿಕ್ಕಾಗ ಕೈ ಚೆಲ್ಲಿದ್ರಿ, ಈಗ ಅವಕಾಶಕ್ಕೆ ಅಂಗಲಾಚುತ್ತಿದ್ದೀರಾ ಎಂದ್ರೆ ಮತ್ತೊಬ್ಬರು ಟಾಸ್ಕ್ ಮಾಡೋಕೆ ಶಕ್ತಿ ಬೇಕು ಎಂದಿದ್ದಾರೆ. ಇನ್ನು ಹಲವರು ಹುಚ್ಚ ವೆಂಕಟ್ ಪರವಾಗಿ ಮಾತನಾಡಿದ್ದು, ಬಿಗ್ ಬಾಸ್ ಹುಚ್ಚ ವೆಂಕಟ್ ಅವರಿಗೆ ಮತ್ತೊಂದು ಅವಕಾಶ ನೀಡುವುದರಲ್ಲಿ ತಪ್ಪಿಲ್ಲ ಎಂದಿದ್ದಾರೆ. ನೀವು ಬಿಗ್ ಬಾಸ್ಗೆ ಬಂದ್ರೆ ಆ ಮಜಾನೇ ಬೇರೆ, ಬಿಗ್ ಬಾಸ್ನಲ್ಲಿ ನೀವೇ ಬಾಸ್ ಎಂದು ಹೇಳಿದ್ದಾರೆ. ಮತ್ತು ಕೆಲವರು ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಎಂದು ಹೇಳಿದ್ದಾರೆ. ಅಂದಾಗೆ ಬಿಗ್ ಬಾಸ್ ಕಾರ್ಯಕ್ರಮದ ಮೂರನೇ ಸೀಸನ್ನಲ್ಲಿ ಹುಚ್ಚ ವೆಂಕಟ್ ಈ ಹಿಂದೆ ಕಾಣಿಸಿಕೊಂಡಿದ್ರು. ಸುದೀಪ್ ಅವರ ಎದುರಲ್ಲೇ ರವಿ ಮುರೂರ್ ಅವರ ಮೇಲೆ ಹಲ್ಲೆಯನ್ನ ಮಾಡಿದ್ರು, ಮನೆಯಿಂದ ಹೊರ ಬಂದ್ರು. ಆ ನಂತರ ಬಿಗ್ ಬಾಸ್ನ ನಾಲ್ಕನೇ ಸೀಸನ್ನಲ್ಲಿ ಕೂಡ ಹುಚ್ಚ ವೆಂಕಟ್ ಅವರನ್ನ ಕರೆಯಲಾಗಿತ್ತು. ಆಗ ಮನೆಯೊಳಗೆ ಅತಿಥಿಯಾಗಿ ಹೋಗಿದ್ದ ಹುಚ್ಚ ವೆಂಕಟ್ ದೇವರಂತ ಮನುಷ್ಯ ಪ್ರಥಮ್ಗೆ ಹೊಡೆದಿದ್ರು. ಈ ಮೂಲಕ ಮತ್ತೊಮ್ಮೆ ಬಿಗ್ ಬಾಸ್ ಮರ್ಯಾದೆಯನ್ನ ಮೂರು ಕಾಸ್ಗೆ ಹರಾಜಾಕಿ ಮನೆಯಾಚೆ ಬಂದಿದ್ರು. ಈಗ ನನ್ನನ್ನು ಆಟಕ್ಕೆ ಮತ್ತೆ ಕರೆದುಕೊಳ್ಳಿ ಎಂಬ ಮನವಿಯನ್ನ ಬಿಗ್ ಬಾಸ್ ಬಳಿ ಹುಚ್ಚ ವೆಂಕಟ್ ಮಾಡಿಕೊಂಡಿದ್ದಾರೆ. ಆದರೆ ಇವರ ಈ ಮನವಿಗೆ ಈ ಬಾರಿ ಬಿಗ್ ಬಾಸ್ ಮಣೆ ಹಾಕುವುದು ಕಷ್ಟ. ಉಳಿದಂತೆ ಬಿಗ್ ಬಾಸ್ನ ಹನ್ನೊಂದನೇ ಸೀಸನ್ ಕೂಡ ಈಗಾಗಲೇ ಶುರುವಾಗಿದೆ.
ಇದು ಕಲರ್ಸ್ ಕನ್ನಡ ಅವ್ರಿಗೆ, this is to Colors Kannada. ಇದು ಸುದೀಪ್ ಅವ್ರು ಕೂಡ, ಸುದೀಪ್ ಅವ್ರು ಕೂಡ ಇದು. ಹಾಂ, ನನಗೊಂದು ಅವಕಾಶ ಕೊಡಿ ಬಿಗ್ ಬಾಸ್ ಮತ್ತೆ ಬರೋಕ್ಕೆ. ಖಂಡಿತ ನಾನು ಅದು ಉಳ್ಸ್ಕೊತೀನಿ, ಯಾವುದೇ ಥರ ಗಲಾಟೆ ಮಾಡಲ್ಲ. ಹಾಂ.
ನಾನು ಎಲ್ಲ ಟಾಸ್ಕುಗಳು ಮಾಡ್ತೀನಿ. ಹಾಂ, ನನಗೆ ಒಂದು ಅವಕಾಶ ಕೊಡಿ ಬಿಗ್ ಬಾಸ್ ಬರೋಕ್ಕೆ. ಒಂದು ದಿನಕ್ಕೆ ಕರೆದು ನಾನು ಬರ್ತೀನಿ, ಒಂದು ವಾರ ಕರೆದ್ರು ಬರ್ತೀನಿ, ಅಥವಾ ಫುಲ್ ಇರೋದಕ್ಕೆ ಕರೆದು ನಾನು ಬರ್ತೀನಿ, ಅಥವಾ ನೀವು ಫಿನಾಲೆಗೆ ಕರೆದು ನಾನು ಬರ್ತೀನಿ. ಒಟ್ಟಾಗಿ ನನ್ನ ಕರೀರಿ. ಯಾಕಂದರೆ ಎಲ್ಲರೂ ಈಗ ನನ್ನ ಬಿಗ್ ಬಾಸ್ ಹುಚ್ಚ ವೆಂಕಟ್, ಬಿಗ್ ಬಾಸ್ ಹುಚ್ಚ ವೆಂಕಟ್ ಅಂತ ಇರ್ತಾರೆ. ಈಗ ಬಿಗ್ ಬಾಸ್ ಬಂದಿದ್ದ ಟೈಮಲ್ಲಿ ಎಲ್ಲ ನನ್ನ ನೀವು ಹೋಗಲ್ವ, ನೀವು ಹೋಗಲ್ಲ ಅಂತಾರೆ. ನನಗೆ ಒಂದು ಅವಕಾಶ ಕೊಡಿ, ನಾನು ಯಾವುದೇ ಥರ ಗಲಾಟೆ ಮಾಡಲ್ಲ. ಸುದೀಪ್ ಅವರೇ, ಇದು ರಿಕ್ವೆಸ್ಟು, ಒಂದು ಅವಕಾಶ ನಿಮ್ಮ ಮನ್ಸು ಮಾಡಿದ್ರೆ ಆಗುತ್ತೆ, ಒಂದು ಅವಕಾಶ ಕೊಡಿ ಅಂತ ಹೇಳ್ತಾ bye from your fighting and firing star Huccha Venkat. ಒಂದು ಅವಕಾಶ, ಒಂದು ದಿನ ಆಗಲಿ, ಒಂದು ವಾರ ಆಗಲಿ, ಅಥವಾ ಫುಲ್ ಆಗಲಿ, ಅಥವಾ ಫಿನಾಲೆ ಕರೀರಿ ಅಂತ ಹೇಳ್ತಾ bye from your fighting and firing star Huccha Venkat. ಇದು ಒಂದು ರಿಕ್ವೆಸ್ಟ್.
ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಎಲ್ಲರಿಗೂ ಶುಭವಾಗಲಿ.